ಹನುಮಂತಗೌಡ ಪಾಟೀಲ ವೇದಿಕೆ ಹತ್ರ ಬರಬೇಕು.
ಈಗ ಈಗ ಡಂಗ್ ಹಾಕೈತ್ರಿ.
ಮಾಲ್ಬತ್ತಿ ಪೌಣ್ಯ ವೇದಿಕೆ ಹತ್ರ ಬರಬೇಕು.
ಈ ಭಾಗದಾಗ ನಡೆಯುವಂತ ಪ್ರತಿಯೊಂದನ್ನು Live ಕೊಡೋರು ನೋಡ್ರಿ ಅಣ್ಣ ಇವ್ರು.
ಏ ಇಲ್ಲಪ್ಪ ಅಣ್ಣ.
ಈಗ ಡಂಗ್ ಹಾಕೈತ್ರಿ, ಮುಂದ್ ಚಲೋ ಆಕೈತಲ್ಲ. ನೀ ಏನು ಒಂದ್ ಡೈಲಾಗ್ ಹೋಗಿಬೇಕಪ್ಪ ಹ್ಯಾಂಗ ಮಾತಾಡ್ತಾರ
ಇಲ್ಲ.
ಒಂದು ಟೈಮ್ನಾಗ ಸೋನಿಯಾ ಅನ್ನೋದು ಬಲಕಿನ ಎತ್ತ ತೆರಬಂಡಿ ಒಳಗ ತನ್ನದೇ ಆದ ಒಂದು ಹೆಸರು ಮುಟ್ಸೈತ್ರಿ.
ಹ್ಮ್
ಈಗ ಸದ್ಯಕ್ಕೂ ಫಾರ್ಮ್ ಆಗೈತ್ರಿ.
ಮಾಜಿ ಹೊಂಟಗೋಡಿ ಹುಳ್ಯಾನ.
ಹಾ, ಹಂಗ ಬರೋದ್ ನೋಡ್ರಿ.
ನೋಡ್ರಣ್ಣ ವಿಡಿಯೋ ಹೆಂಗ್ ಮಾಡತ್ತನ, ಚಲೋ ಕಾಣತ್ತಾನ ಎಲ್ಲರಿಗೂ? ನನಗೂ ಅನ್ಸಾತನ ಚಲೋ ಬರತ್ತ. ಶಿವಣ್ಣ ನೀನ್ ಎತ್ತ ಚಲೋ ಮಾಡತ್ತ ನೋಡಪ್ಪ, ವಿಡಿಯೋ ಕಾಣತ್ತೆ. ವಿಡಿಯೋ ಸೆಟ್ಟಿಂಗ್ದಾಗ ಹೋಗಿ ಕ್ಲಿಯರ್ ಇಟ್ಕೊ, ನೀ ಹಾಯ್ ಇಟ್ಕೊಂಡು ಹೇಳ್ತನ. ಅದ್ರಾಗ ಮತ್ತೆ ಹೊಳ್ಳಿ ಇನ್ನೂ ಕ್ಲಿಯರ್ ಕಾಣ್ತೈತಿ ನೀನು ವಿಡಿಯೋ ಹೇಳ್ತನ. ನೀನ್ ಎತ್ತಿನ ಹೋಯ್ತು ನೀನು ಉಳ್ಳಿ. ಏ ಕಟ್ ಮಾಡ ಅಷ್ಟೇ ಸಾಕು. ಶಾರ್ಟ್ಸ್ ಅಂದ್ರೆ ಅಲ್ಲೇ ನಿಂತ ಮಾಡ್ಬೇಡ. ಬಂದ್ ಮಾಡ, ಬಂದ್ ಮಾಡ, ಬಂದ್ ಮಾಡ್ಬೇಡ, ಬಂದ್ ಮಾಡ್ಬೇಡ, ಮಾಡ್ಬೇಡ. ಪಿಸಾಗಿ ಇಟ್ಕೊಂಡ್ಬಿಡ. ಹರ್ಕ ಎದ್ದು ಶಿವ. ಹಾ ಇವಾಗ ಸಾಕಷ್ಟ ಅಂದ್ರೆ ಯಾವ ಚಲೋ ಚಲೋ ಎತ್ತಿರ್ತಾವಲ್ಲ ಅವ್ನು ನೋಡ, ಪೀಸಾಗಿ ಇಟ್ಕೊಂಡ್ಬಿಡ. ಶಿವ ಕ್ಲಿಯರ್ ಐತಲ್ಲ ವಿಡಿಯೋ ನೋಡಪ್ಪ ಶಿವ. ಆಮೇಲೆ ಕಮೆಂಟ್ ಮಾಡಕ್ಕೆ ಇವಾಗ ಎತ್ಕೊಂಡು ನೋಡ. ಒಳ್ಳೆ ಪ್ರದರ್ಶನ ಕೊಡತ್ತವ್ರ, ಚಲೋ ಬರತ್ತವ್ರಿ. ಅಷ್ಟೊಂದು ಹರಕೆ ಇಲ್ರಿ ಹೆವಿ, ಒಂದು ಲೆಕ್ಕಲೆ ಬರತ್ತಾವ ನಾವು ಒಟ್ಟು ಹೇಳುವಂಗಿಲ್ಲ. ಟೈಮ್ ಆಗಕ್ಕೆ ಬತ್ತಂದ್ರೆ ಬ್ಯಾಗ್ ಸೀಟ್ ಹಾಕ್ಯಾರ ಆತ ಟೈಮ್ ಅಣ್ಣ. ಹಾಂ ಹಾಂ ನಾ ಮುದೋಳ ಮತ್ತು ಅರಳಿ ಮಟ್ಟೆ ಸುಮಾರು ನಾಳೆ ಇಲ್ಲಿ ಇಲ್ಲಿ ಶಿವು ಐತೆ, ಬೇರೆ ಕಡೆ ಐತೆ. ಎಷ್ಟಾತ್ ಹೇಳಿ ಶಿವು ಇದ? ಶಿವು ನಂದು ಏನ ನಮ್ಮ ಎತ್ತುಗಳ್ದಪ್ಪ ಮಾಡತ್ತಪ್ಪ.
ಹಾ ಒಂಬತ್ತು ಹಾ ಯಾವ ಸರ್ ಒಂಬತ್ನೂರ ಇಪ್ಪತ್ತೆರಡು ಫೂಟ್ ಐದು ಇಂಚ್.
ಐದು ಇಂಚ್ ಐದು ಇಂಚ್ ಅಣ್ಣ. ಒಂಬತ್ತು ನೂರ ಇಪ್ಪತ್ತೆರಡು ಫೂಟ್ ಐದು ಇಂಚ್ ಆತು ನೋಡಿ ಶಿವಣ್ಣ. ಸ್ವಲ್ಪ ಕಡಿಮೆ ಆತು. ಒಂಬತ್ತು ನೂರ ಇಪ್ಪತ್ತೆರಡು ಫೂಟ್ ಆತು ನೋಡಿ.
Thank you ಪಾ ಶಿವು. ಶ್ರೀಕಾಂತನ ನಾಳೆ ನಾಳೆ ಇಲ್ಲಿ ಕೇಳ್ತಾನ, ಎಲ್ಲಾರು ಇದ್ರೆ ಹೇಳ್ತಾನ. ನಾಳೆ ಅಂದಿದ್ರ ನೆಕ್ಸ್ಟ್ ಕಣ ಐತನ, ಘಟಪ್ರಭಾಕ ಐತ್ರಿ. ಫಸ್ಟ್ ಪ್ರೈಸ್ ಐತನ ಇಪ್ಪತ್ತೊಂದು ಸಾವಿರ ಐತನ ಅಲ್ಲಿ. ಅಲ್ಲಿಯೂ ಬರ್ತಾನ ಲೈವ್, ಹಂಗೆ ಸಪೋರ್ಟ್ ಮಾಡ್ರಣ್ಣ ಅಲ್ಲಿಯೂ. ಹಾಂ ಹೇಳ್ರಿ ಸರ್, ಹೇಳ್ರಿ ಮಾಜಿ ಗೌಡ್ರ. ಆರಾಮೇನ?
ಆರಾಮ್, ನೀ ಆರಾಮ?
ಆರಾಮ್. ನಮಸ್ಕಾರ ರೀ ಗುರುಗಳ, ಆರಾಮ್ರಲ್ಲ? ಹಾಂ ಹ್ಞೂ ರೀ. ಕೂನ್ ಹತ್ತದಿಲ್ಲ ನೀ ಯಾರಿಗೀಗ ದಾಡಿ ಪಾಡಿ ಭಾಳ ಬಿಟ್ಟು ಮೂರಕ್ಕೆ ಬಿತ್ತಲ್ಲ
ನಮ್ದು ಇವ್ರದ್ದು ಹವಾ ಐತ್ ನೋಡು, ಕ್ಯಾನ್ಸರ್ ಐತಿ
ಫುಲ್ ಅಣ್ಣ. ಅಣ್ಣ ಇದು ಗೊತ್ತೈತಲ್ಲ ನಿಮ್ಗೆ? ಹಾಂ ಅವಾಗಿನ ನಂಗೆ ಯಾರು ಜಗ್ಗಿಸ್ತಾರೆ ಯಪ್ಪ. ಹಾಂ ಹಾಂ ಇವನವ್ನು ಇಂಥ ಕಣ್ಗಳಾತ.
ಹಿಂಗಾದ್ರ ನೋಡಿ
ಆದ್ರೆ ಅವಾಗಿನ ಕಣದಾಗ ಇಂಥ, ಹಾಂ ಅವಾಗಿನ ಕಣದಾಗ ಅವನವನು
ಹೆಂಗಿರ್ತಿದ್ದಾವ ಈಗ. ಕ್ಯಾನ್ಸರ್ ಐತಿ, ಬರೀ ಗೊಪ್ಪ ಹೊತ್ಕೊತ್ ಬಂದ್ರ ಕಲಾಸ ಆತ, ನಡಬಾರ್ಕ ಹರ್ಕಿನೇ ಉಂಗ.
ಏನು ಮಾಡೋದಣ್ಣ. ಅವಾಗಿಂದ ಒಂದು ಟೈಮೇ ಬೇರೆ, ಇವಾಗಿಂದ ಒಂದು ಟೈಮೇ ಬೇರೆ. ಮತ್ತೊಂದು ಆಯ್ತಣ್ಣ, ಸಿದ್ಧಾರ್ಥ ನಿನ್ನ ಹೂಡಿದ ನಾನು ಹೋರಿ ಅದನ್ನ ನೋಡೋಣ ಲೈವ್ದಾಗ ಐತೆ ನಾನು ಲೈವ್ದಾಗ ಅದನ್ನ ನೋಡೋಣ, ಅದನ್ನ ತಯಾರು ಮಾಡೋದು ನಾನು.
ಹೆಂಗ್ ಮಾಡಿಬಿಟ್ರಿ.
ಒಟ್ಟ ನಿಮಗೆ ಕುರ್ಗಾಟೆ ಅಂತ ಕೊಟ್ಟಿಲ್ಲ ಹಂಗೈತೆ ಸೇಮ್. ಬರ ಏನು ಎರಡು ಹೆಜ್ಜೆ ಹೋಗಿ ಬರ್ನ ಬಾ. ಯಾವ ಒಂದು ಜೋಡ್ ಬಂದು ಅಣ್ಣ ಮಗದಿರ ರಣದಿರ ಅಂತಾರಲ್ಲ ನೀವು, ಅವು ಒಂದು ಬಂದು ಆಮೇಲೆ ಅಣ್ಣ
ಬರ್ರಿ ಏನ.
ಹೋರಿ. ನಮಸ್ಕಾರ ಅಣ್ಣ. ಹಾಂ ಆಯ್ತಣ್ಣ.